Welcome to my channel. Chicken biryani ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ ನೋಡಿ. ಚಿಕನ್ನು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಟೊಮೊಟೊ ಎಲ್ಲವೂ ಸಹ ಕಟ್ ಮಾಡಿಟ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಕಡೆ ನಿಂಬೆಹಣ್ಣು ಸ್ವಲ್ಪ ಬೇಕಾಗುತ್ತೆ, ಟೊಮೊಟೊ ಸ್ವಲ್ಪ ಸಪ್ರೇಟಾಗಿ ರುಬ್ಕೊಳ್ಳಿಕ್ಕೆ ಬೇಕಾಗುತ್ತೆ. ಉದ್ದುದ್ದಕ್ಕೆ ಮೆಣಸಿನ್ಕಾಯಿ ಹಚ್ಚಿಕೊಳ್ಳಿ. ಮತ್ತೊಂದು ಕಡೆ ಚಕ್ಕೆ, ಲವಂಗ, ಬಿರಿಯಾನಿ ಪೌಡರು, ಪಲಾವು ಸಾಮಾನು ಇದಿಷ್ಟು ಕೂಡ ರೆಡಿ ಮಾಡಿಟ್ಕೊಳ್ಳಿ ಒಂದು ಕಡೆ. ಸೊ ಟೇಸ್ಟಿಯಾದಂತಹ ಒಂದು ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಶುಂಠಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಇರಲಿ, ಜಾಸ್ತಿ ಬೇಡ ರುಬ್ಬಲಿಕ್ಕೆ. ಮೆಣಸು ಸ್ವಲ್ಪ, ಚಕ್ಕೆ, ಒಂದು ಪೀಸ್ ಲವಂಗ, ಇಷ್ಟನ್ನು ಕೂಡ ಎಲ್ಲನೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಎಣ್ಣೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲವೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಿರಿಯಾನಿಲೇ ನಾನಾ ಥರ ಮಾಡ್ಬೋದು, ಒಂದು ಮಸಾಲೆ ರುಬ್ಬಿ ಮಾಡ್ಬೋದು, ಇಲ್ಲ ಪೌಡರ್ಗಳನ್ನ ಹಾಕಿ ಹಾಗೆ ಮಾಡ್ಬೋದು. ಹೇಗೆ ಮಾಡಿದ್ರು ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ರುಬ್ಬಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿನ ಜಾಸ್ತಿ ಹಾಕೋಕೆ ಹೋಗಬೇಡಿ ಬಿರಿಯಾನಿಗೆ, ಲೈಟಾಗಿ ಒಂದು ಕಾಲು ತೆಂಗಿನಕಾಯಿನ ಹಾಕಿದ್ರೆ ಸಾಕು, ಕಾಲು ಪೀಸಷ್ಟು ತೆಂಗಿನಕಾಯಿನ ಹಾಕ್ಕೊಂಡ್ರೆ ಸಾಕು. ನೋಡಿ, ಚಕ್ಕೆನೂ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ತೆಂಗಿನಕಾಯಿ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೈಯಲ್ಲಿ ಒಂದು ಹಿಡಿಯೋದ್ರೆ ಸಾಕು, ಹಾಕಲಿಲ್ಲ ಅಂದರೂ ತೊಂದರೆ ಇಲ್ಲ, ಒಂಚೂರು ಲೈಟಾಗಿ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಪುದೀನ, ಕೊತ್ತಂಬರಿ ಅದನ್ನು ನಾವು ಎಷ್ಟು ಹಾಕ್ತೀವಿ ಅಷ್ಟು ಬಿರಿಯಾನಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದನ್ನು ಕೊನೆಯಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಳ್ಳಿ ಎಲ್ಲ ಹಾಕ್ಕೊಂಡು. ರುಬ್ಕೊಬೇಕಾದ್ರೆ ಟೊಮೊಟೊನ ಅದ್ರ ಜೊತೆನೇ ಮಿಕ್ಸ್ ಮಾಡಿಬಿಡಿ. ಗ್ರೇವಿಗೆಲ್ಲ ಅದರೊಳಗೆ ಹಾಕಿ ರುಬ್ತೀವಿ. ಸೊ ಬಿರಿಯಾನಿಗೆ ಬೇಡ, ಟೊಮೊಟೊ ಮಾತ್ರ ಸಪ್ರೇಟಾಗಿ ರುಬ್ಬಿಟ್ಕೊಳ್ಳಿ, ಮಸಾಲೆನೇ ಸಪ್ರೇಟಾಗಿ ರುಬ್ಬಿಟ್ಕೊಳ್ಳಿ. ಒಂದು ಕಡೆ ಅಕ್ಕಿನ ನೆನೆ ಹಾಕ್ಕೊಳ್ಳಿ. ನಾರ್ಮಲ್ ಅಕ್ಕಿ ಆದರೂ ಓಕೆ, ಬಿರಿಯಾನಿ ಅಕ್ಕಿ ಆದರೂ ಓಕೆ. ನಾನು ಬಿರಿಯಾನಿ ಅಕ್ಕಿ ಹಾಕಿ ಒಂದು ಅರ್ಧ ಅವರು ಮುಂಚೆನೇ ಹುರಿಕೊಂಡಿದ್ದೀನಿ, ಉದ್ದುದ್ರಾಗಿ ಬರುತ್ತೆ ಅಂತೇಳಿ. ಮತ್ತೊಂದು ಕಡೆ ಮಸಾಲೆ, ಮತ್ತೊಂದು ಕಡೆ ಟೊಮೊಟೊನ ಸಪ್ರೇಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಕುಕ್ಕರಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಜೊತೆ ಸ್ವಲ್ಪ ನೀವು ತುಪ್ಪನೂ ಕೂಡ ಹಾಕ್ಕೊಳ್ಳಿ, ಆಗ ಬಿರಿಯಾನಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದೆರಡು ಸ್ಪೂನ್ ತುಪ್ಪನೂ ಕೂಡ ಯೂಸ್ ಮಾಡಿ. ಹಾಕಿ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಪಲಾವ್ ಸಾಮಾನು ಏನೇನಿದೆ ಎಲ್ಲವೂ ಕೂಡ ಹಾಕ್ಕೊಳ್ಳಿ. ಎಲೆ, ಚಕ್ಕೆ, ಲವಂಗ ಅದೆಲ್ಲವೂ ಹಾಕಿ ಚೆನ್ನಾಗಿ ಅದು ಸ್ಮೆಲ್ ಬರೋವರೆಗೂ ಬಾಡಿಸ್ಕೊಳ್ಳಿ.
ನೆಕ್ಸ್ಟು ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ ನಾರ್ಮಲ್ ಗ್ರೇವಿಗೆಲ್ಲ ನಾವು ಫ್ರೈ ಮಾಡೋದಕ್ಕಿಂತ ಸ್ವಲ್ಪ ಹೆಚ್ಚಾಗೆ ಬಿರಿಯಾನಿಗೆ ಗ್ರೇವಿಗೆ ನಾವು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಆಗಷ್ಟೇ ಬಿರಿಯಾನಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ಒಂದು 5 ನಿಮಿಷ ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ನೆಕ್ಸ್ಟು ಪುದೀನ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ಳಿ. ಅದನ್ನು ಹಾಕಿ ಅದನ್ನು ಫ್ರೈ ಮಾಡ್ಬೋದು. ಸ್ವಲ್ಪ ಫಸ್ಟು ಪುದೀನ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಕೂಡ ಹಾಕಿರ್ತೀವಿ, ಜೊತೆಗೆ ಇಲ್ಲೂ ಕೂಡ ಹಾಕ್ಕೊಳ್ಳಿ. ನೆಕ್ಸ್ಟು ಪೀಸ್ಗಳೆಲ್ಲ ಹಾಕಿ ಒಗ್ಗರಣೆಲೆ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅದರೊಳಗೆ ಚೆನ್ನಾಗಿ ಬೇಯಲಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿರ್ತಕ್ಕಂತಹ ಮಸಾಲೆನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಕಡೆ. ನೆಕ್ಸ್ಟು ಸಪ್ರೇಟಾಗಿ ರುಬ್ಬಿಟ್ಕೊಂಡಿದ್ದೀವಲ್ಲ ಟೊಮೊಟೊ, ಅದನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದರಲ್ಲಿ. ಅಷ್ಟರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಬೇಯಲಿ ಒಂದು 5 ನಿಮಿಷ. ಉಪ್ಪು ಹಿಡಿಯುತ್ತೆ. ಉಪ್ಪು ಹಿಡಿದ್ಮೇಲೆ ಒಂದ್ಸಲ ಮತ್ತೆ ಟೇಸ್ಟ್ ನೋಡಿ, ಉಪ್ಪು ಹೆಚ್ಚಿದೆಯಾ ಕಡಿಮೆ ಇದೆಯಾ ನೋಡ್ಕೊಂಡು ಹಾಕ್ಕೊಳ್ಳಿ. ಅಕಸ್ಮಾತ್ ಉಪ್ಪೇನ ಸ್ವಲ್ಪ ಹೆಚ್ಚಾಗಿದೆ ಒಂದು ಟೊಮೊಟೊನ ರುಬ್ಬಿ ಹಾಕ್ಕೊಳ್ಳಿ. ನೆಕ್ಸ್ಟು ಅಕ್ಕಿನ ಹಾಕ್ಕೊಳ್ಳಿ. ನೀರು ಹಾಕಬೇಕಾದ್ರೆ ಬಾಸುಮತಿ ಅಕ್ಕಿ ಬಿರಿಯಾನಿ ಅಕ್ಕಿಗೆಲ್ಲ 1ಕ್ಕೆ 2 ಲೆಕ್ಕದಲ್ಲೇ ಹಾಕಬೇಕು. ಮಸಾಲೆನೂ ಕೂಡ ನಾವು ಲೆಕ್ಕ ಇಟ್ಕೊಬೇಕು. ಮಸಾಲೆಯಲ್ಲೇ ನೀರಿನ ಅಂಶ ಇದೆ. ಸೊ ಅಲ್ಲೇ ಒಂದು 2 ಗ್ಲಾಸಷ್ಟು ಮಸಾಲೆ ಇರೋದ್ರಿಂದ ಒಂದು ಗ್ಲಾಸ್ಗೆ 2 ಗ್ಲಾಸ್ ಲೆಕ್ಕ ಅಂದರೆ ಅಲ್ಲಿ ಮಸಾಲೆ 2 ಗ್ಲಾಸ್ ಲೆಕ್ಕ ಇಟ್ಕೊಂಡು ಉಳಿದಿರೋದು ಎಷ್ಟಿರುತ್ತೆ, ನಾವು ಎಷ್ಟು ಗ್ಲಾಸ್ ಹಾಕಿರ್ತೀವಿ ಆ ಲೆಕ್ಕದ ಮೇಲೆ ಹಾಕ್ಕೊಳ್ಳಿ. ಕೊನೆಯಲ್ಲಿ ಸ್ವಲ್ಪ ಗಸಗಸೆನ ಹಾಕ್ಕೊಳ್ಳಿ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ನೀರು ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತಾರೆ ಮಸಾಲೆ ಲೆಕ್ಕ ಸ್ವಲ್ಪ ತಗೊಳ್ಳಲ್ಲ. ಸೊ ಮಸಾಲೆ ಇದು ಎರಡು ತಗೊಂಡಾಗ ಪರ್ಫೆಕ್ಟಾಗಿ ಉದ್ರುದ್ರಾಗಿ ನಿಮಗೆ ಬಿರಿಯಾನಿ ಬರುತ್ತೆ. ಸೊ ಅಲ್ಲಿ 2 ಗ್ಲಾಸ್ ಇತ್ತು, ನಾನು ಮತ್ತೆ 2 ಗ್ಲಾಸ್ ಹಾಕ್ತೆ. 2 ಗ್ಲಾಸ್ ಅಕ್ಕಿಗೆ ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕಿ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಒಂದ್ಸಲ ಬಿಡಿ. ಆಗಾಗ ತಿರುಗಿಸ್ತಾ ಇರಬೇಡಿ, ಅಕ್ಕಿ ಹೊಡೆದೋಗುತ್ತೆ. ಸೊ ಸೈಡಲ್ಲಿ ಅಷ್ಟೇ ನೀವು ಇದು ಮಾಡಿ ಒಂದು 10 ನಿಮಿಷಕ್ಕೆ ಮತ್ತೊಂದು ಸಲ ತಿರುಗಿಸಿ ಮುಚ್ಚಿಟ್ಬಿಡಿ. ಒಂದು 10 ನಿಮಿಷ ಆದಮೇಲೆ ಮತ್ತೆ ತೆಗೀರಿ. ಮತ್ತೆ ಇನ್ನೊಂದು ಸಲ ಎಲ್ಲ ಮಿಕ್ಸ್ ಮಾಡಿ ಉಪ್ಪೆಲ್ಲ ಟೇಸ್ಟ್ ನೋಡಿಕೊಂಡು ಮತ್ತೆ ಸೈಡಿಂದ ನಿಧಾನಕ್ಕೆ ಅಕ್ಕಿ ಒಡಿದೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೆ. ಮತ್ತೊಂದು ಸಲ ಮುಚ್ಚಿಟ್ಬಿಡಿ. ಕೊನೇಲಿ ನಿಂಬೆಹಣ್ಣು ಸ್ವಲ್ಪ ಹಿಂಡ್ಬಿಟ್ಟು, ಮೊಸರಿದ್ರೆ ಮೊಸರು ಹಾಕ್ಬೋದು, ಇಲ್ಲ ನಿಂಬೆಹಣ್ಣು ಸ್ವಲ್ಪ ಟೇಸ್ಟಿಗೆ ಹಿಂಡಿ ಇನ್ನೊಂದು 10 ನಿಮಿಷ ಅದೇ ಸಣ್ಣ ಹುರಿಲಿ ಬಿಟ್ಬಿಡಿ.
ನೋಡಿ, 10 ನಿಮಿಷ, ಒಂದು 20 ನಿಮಿಷದಲ್ಲಿ ಉದುರುದ್ರಾಗಿರೋ ಬಿರಿಯಾನಿ ರೆಡಿ ಆಯಿತು. ಚಿಕನ್ ಬಿರಿಯಾನಿ ಈಸಿಯಾಗಿ ಎಲ್ಲರೂ ಕೂಡ ಮಾಡ್ಕೊಬೋದು. ನೋಡಿ, ಒಂದು ಕಡೆ ಬಿರಿಯಾನಿ ರೆಡಿ ಮಾಡಿದೆ, ಮತ್ತೊಂದು ಕಡೆ ಚಿಕನ್ ಬಸ್ಸಾರು ಕೂಡ ರೆಡಿ ಆಯಿತು. ಚಿಕನ್ ಬಸ್ಸಾರು ಅದರದ್ದು ಪೀಸ್ಗಳು ನೋಡಿ, ಅದೊಂದು ಕಡೆ ರೆಡಿ ಆಗಿದೆ. ಮತ್ತೊಂದು ಕಡೆ ಗ್ರೇವಿ ರೆಡಿ ಮಾಡಿಕೊಂಡೆ, ಮತ್ತೊಂದು ಕಡೆ ರೈಸ್ ರೆಡಿ ಆಯಿತು. ಎಗ್ಗು ನಂಚ್ಕೊಳ್ಳಿಕ್ಕೆ, ವೆಜ್ ಬೇಕಾದವ್ರಿಗೆ ಬೇಳೆ ಸಾರು, ಅದು ಎಲ್ಲವೂ ಕೂಡ ರೆಡಿ ಆಯಿತು. ನೋಡಿ, ಈಸಿಯಾಗಿ ಎಲ್ಲರೂ ಕೂಡ ಮಾಡ್ಕೊಬೋದು ಈಸಿಯಾಗಿ. ನಮಗೆ ಬಿರಿಯಾನಿ ಮಾಡ್ಲಿಕ್ಕೆ ಬರಲ್ಲ ಟೇಸ್ಟಿಗೆ ಅಂದವರು ಆರಾಮಾಗಿ ಈ ರೀತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Okay, bye bye, see you in the next video.